ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಮತ್ತು ನೀರು, ಉಪ್ಪು, ಮತ್ತು ಅಜ್ವಾನನ್ನು, ಸೋಡಾ ಪುಡಿ, ಮತ್ತು ಕೊಬ್ಬರಿ ಹಣ್ಣನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ಆಲೂಗಡ್ಡೆ ಮತ್ತು ಮೆಣಸು, ಈರುಳ್ಳಿ, ನಿಂಬೆಕಾಯಿ ಯಾಕೆ ಇಟ್ಕೊಂಡಿದ್ದೀನಿ ಅಂತಂದರೆ ಬರೇ bonda ತಿಂದರೆ ಚೆನ್ನಾಗಿರಲ್ಲ, ಮೇಲ್ಗಡೆಯಿಂದ ಸ್ವಲ್ಪ ಈರುಳ್ಳಿ ಮತ್ತು ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಪಕ್ಕ ಮೊಬೈಲು ತೊಗೊಂಡಿದ್ದೀನಿ, ಯಾವ್ದಾದ್ರು ಹುಡುಗಿ ಮೆಸೇಜ್ ಮಾಡಿದರೆ ರಿಪ್ಲೈ ಮಾಡೋಕ್ಕೋಸ್ಕರ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಹೋಗೋ ಹೋಗೋ, ಕೆಲ್ಸ ನೋಡು, ಹೋಗಲೇ ಹೋಗ ಹೋಗ ವೈ.
ಟೇಸ್ಟ್ ಮಾಡೋಣ. ಸೂಪರ್. ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. Vrishadhvaja ಸ್ಟುಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ kousthubha. ನಾನಿವತ್ತು ಆಲೂಗಡ್ಡೆ bonda ಮತ್ತು ಮೆಣಸಿನ್ಕಾಯಿ bonda ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ video ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲಿಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮರೀದೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಬನ್ನಿ, ಆಲೂಗಡ್ಡೆ bonda ಮತ್ತು ಮೆಣಸಿನ್ಕಾಯಿ ಬೋಂಡನ ಮಾಡಿಕೊಂಡು ತಿನ್ಕೊಂಡು ಬರೋಣ. ನಾನು ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ, ಮತ್ತು ನೀರು, ಉಪ್ಪು, ಮತ್ತು ಅಜ್ವಾನನ್ನು, ಸೋಡಾ ಪುಡಿ, ಮತ್ತು ಕೊಬ್ಬರಿ ಹಣ್ಣನ್ನು ತೊಗೊಂಡಿದ್ದೀನಿ. ಅದ್ರ ಜೊತೆ ಆಲೂಗಡ್ಡೆ ಮತ್ತು ಮೆಣಸು, ಈರುಳ್ಳಿ, ನಿಂಬೆಕಾಯಿ ಯಾಕೆ ಇಟ್ಕೊಂಡಿದ್ದೀನಿ ಅಂತಂದರೆ ಬರೇ bonda ತಿಂದರೆ ಚೆನ್ನಾಗಿರಲ್ಲ, ಮೇಲ್ಗಡೆಯಿಂದ ಸ್ವಲ್ಪ ಈರುಳ್ಳಿ ಮತ್ತು ನಿಂಬೆಹಣ್ಣು ಹಿಂಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅದ್ರ ಪಕ್ಕ ಮೊಬೈಲು ತೊಗೊಂಡಿದ್ದೀನಿ, ಯಾವ್ದಾದ್ರು ಹುಡುಗಿ ಮೆಸೇಜ್ ಮಾಡಿದರೆ ರಿಪ್ಲೈ ಮಾಡೋಕ್ಕೋಸ್ಕರ.
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾಡಿಯಾ.
ಹೋಗೋ ಹೋಗೋ, ಕೆಲ್ಸ ನೋಡು, ಹೋಗಲೇ ಹೋಗ ಹೋಗ ವೈ.
ಸೊ ಫಸ್ಟು ನಾವು ಬೋಂಡದ ಹಿಟ್ಟು ಮಾಡ್ಕೊಳ್ಳೋಣ. ಮೊದಲನೇದಾಗಿ ನಾವು
ನಾನು ಒಂದು ಚಿಕ್ಕ ಪಾತ್ರೆನ ತಗೊಂಡಿದ್ದೀನಿ. ಈ ಪಾತ್ರೆಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ.
ಒಂದು ಕಾಲು ಟೀ ಸ್ಪೂನ್ ಅಷ್ಟು ನಾನು ಸೋಡಾ ಹಾಕ್ತಾ ಇದ್ದೀನಿ ಇದಕ್ಕೆ. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅಜ್ವಾನ ಹಾಕ್ತಾ ಇದ್ದೀನಿ. ಸೊ ಇವಾಗ ನಾವು ನೀರು ಹಾಕಿ ಕಲಿಸ್ಬೇಕು.
ಬೋಂಡದ ಹಿಟ್ಟನ್ನು ಕಲಸಿ ಆಯಿತು. ನಾವಿವಾಗ ವೆಜಿಟೇಬಲ್ಸನ್ನು ಕಟ್ ಮಾಡ್ಕೊಳ್ಳೋಣ.
ಸೊ ನಾನು ಇವಾಗ ವೆಜಿಟೇಬಲ್ಸನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಫೈನಲಿ ಹಿಟ್ಟು ರೆಡಿ ಆಯಿತು, ವೆಜಿಟೇಬಲ್ಸು ಕಟ್ ಆಗಿದೆ. ಬನ್ನಿ ನಾವಿವಾಗ ಕಟ್ ಮಾಡಿರೋಂಥ ವೆಜಿಟೇಬಲ್ಸನ್ನು ಎಣ್ಣೆ ಒಳಗಡೆ ಬಿಡೋಣ.
ಸ್ಲೋ ಆಗಿ ಈ ವೆಜಿಟೇಬಲ್ಸನ್ನು ನಾವು ಕಾದಿರೋ ಎಣ್ಣೆಯಲ್ಲಿ ಬಿಡೋಣ. ಆಮೇಲೆ ಚೆನ್ನಾಗಿ ಬ್ರೌನ್ ಕಲರ್ ಬರೋ ಅಷ್ಟು ನಾವು ಚೆನ್ನಾಗಿ ಬೇಯಿಸ್ಬೇಕು. ಸೊ ಚೆನ್ನಾಗಿ ಬೆಂದಿದೆ, ನಾವು ಇದನ್ನ ತೆಗೆದು ಪ್ಲೇಟಿಗೆ ಹಾಕೋಣ.
ಫೈನಲಿ bonda ರೆಡಿ ಆಗಿದೆ. ಹೇಗಿದೆ ಅಂತ ನೋಡೋಣ. ಸೊ ಈ ಬೋಂಡದ ಮೇಲೆ ನಾನು ಸ್ವಲ್ಪ ನಿಂಬೆಹಣ್ಣು ಹಾಕೊಳ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ತಾ ಇದ್ದೀನಿ. ಸೊ ಟೇಸ್ಟ್ ಮಾಡೋಣ. ಸೂಪರ್. ಸೂಪರ್. ಸೊ ನನಗಂತೂ ಸಖತ್ ಇಷ್ಟ ಆಯಿತು. ನೀವು ನೋಡಿದ್ರಿ ಆಲೂ bonda ಮತ್ತು ಮೆಣಸಿನ್ಕಾಯಿ bonda ಹೇಗೆ ಮಾಡ್ತಾರೆ ಅಂತ. ನಿಮಗೇನಾದರೂ ಈ video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರಿದೇ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಜೈ ಶ್ರೀರಾಮ್.